ನಿಜಗುಣ ಶಿವಯೋಗಿಗಳವರಿಂದ ವಿರಚಿತವಾದ ಜ್ಞಾನ ಪ್ರತಿಪಾದನ ಸ್ಥಳದ 54ನೆಯ ಪದ್ಯವನ್ನು ಇಂದಿನ ಚಿಂತನೆಗಾಗಿಟ್ಟುಕೊಳ್ಳೋಣ. ಈ ಪದ್ಯದಲ್ಲಿ ಶಿಷ್ಯನಾದಂಥವನು ಧನ್ಯಸ್ಥಿತಿಯನ್ನು ಪಡೆದ ಬಳಿಕ ತನಗಾದ ಆನಂದವನ್ನೇ ಗುರುವಿಗೆ ನಿವೇದನೆ ಮಾಡ್ಕೊತಾನೆ. ಗುರುವೇ, ನಿಮ್ಮಯ ಕರುಣದಳು ಎನ್ನ ತತ್ವದ ಇರವನ್ನು ಅರಿದು ನಿತ್ಯ ಸುಖಿಯಾದೆ. ಇವತ್ತಿನ ಅಧಿಕರಣವಾದ ವಿಷಯ ಇದು ಬಹಳ ಮಾರ್ಮಿಕವಾಗಿ ಅರ್ಥ. ಅಪೌರ್ವ ವಿಷಯ ಸರ್ವಸಾಮಾನ್ಯ ಜನರಿಗೂ ತಿಳಿದಂಗೆ ಆಗಿರಬೇಕು, ಅದರಲ್ಲಿ ವೇದಾಂತವನ್ನು ಇರಬೇಕು ಅಂತ ಮರ್ಮ ಐತೆ ಅಪೌರ್ವಶಾಸ್ತ್ರ. ಹಸುವಿನಲ್ಲಿ ಎರಡು ಪ್ರಕಾರವಾದ ಹಸಿವು ಐತಿ, ಅದರಲ್ಲಿ ಸಂಗೀತಕಾರ ಎರಡು ಪ್ರಕಾರವಾದ ಹಸಿವು. ಒಂದು ಹೊಟ್ಟೆ ಹಸುವು, ಇನ್ನೊಂದ್ರಿ ನೆತ್ತಿ ಹಸುವು ಅಂತ. ಹೊಟ್ಟೆ ಹಸುವನ್ನು ಏನು ಮಾಡ್ತೀರಿ? ಊಟವನ್ನು ಮಾಡ್ತೀವಿ, ಎಲ್ಲ ಮಾಡ್ತೇವಲ್ರಿ, ಹೊಟ್ಟೆ ಹಸುವಾಗಿತ್ತು. ಆದರೆ ನೆತ್ತಿಯ ಹಸುವನ್ನು ತುಂಬಿಸುವವರು ಯಾರು? ಮೂರು ಲೋಕದಲ್ಲಿ ನೆತ್ತಿಯ ಹಸುವನ್ನು ತುಂಬಿಸುವವರು ಯಾರಂದ್ರೆ ಒಬ್ಬ ಸದ್ಗುರುನಾಥ ಅಂತ ಅರ್ಥ. ಸದ್ಗುರುನಾಥನ ಹೊರತು ನೆತ್ತಿ ಹಸುವು ತುಂಬ. ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಅದಾರಲ್ರಿ ಅಂದ್ರೆ ಅವರಿಂದನೂ ಆಗುವುದಿಲ್ಲ ಅಂತತಿ ಶಾಸ್ತ್ರ, ಅವರಿಂದನೂ ಆಗುವುದಿಲ್ಲ ಅದು. ಮತ್ತು ಯಾರಿಂದ ಆಕತ್ತಂದ್ರೆ ಒಬ್ಬನೊಬ್ಬ ತತ್ವಜ್ಞಾನಿ ಶ್ರೋತ್ರಿಯಂ ಬ್ರಹ್ಮನಿಷ್ಠನಾದ ಸದ್ಗುರುವಿನ ಕೃಪಾ ಕಟಾಕ್ಷ ಅಂತ. ಅದಕ್ಕೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಯಾವ ಗುರು ಇರಬೇಕು ಅಂತ ಕೇಳಿದ್ರೆ ಅವರು ಉದ್ಗಾರ ತೆಗಿತಾರೆ. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ಅರಪುವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲಿ ಎನ್ನ ಮಾನಸದೊಳು. ಮೊದಲಿಟ್ರು ಕರುಣ, ಅಲ್ಲಿ ಐತ್ರಿ ಮರ್ಮ. ಕರುಣಾ ಇರಬೇಕು, ದುಃಖಿಗಳನ್ನು ಕಂಡು ಮರುಕುತನ ಇರಬೇಕು. ಕರುಣ ಕಟಾಕ್ಷದ ಕೋಡಿ ವರಿವ ಅಂದಾರವ್ರು. ಈ ನೀರಲ್ರಿ ಇವು, ಈ ನೀರು ಬರಬೇಕು. ಏನೋ ಶಿಷ್ಯ, ಎಷ್ಟು ಜನ್ಮದಲ್ಲಿ ಮಾಡಿದ ನಿನ್ನ ನಿಷ್ಕಾಮ ತಪಸ್ಸು ಇಂದು ಒದಗಿ ಬಂದೈತಿ. ಒಬ್ಬ ಬ್ರಹ್ಮಜ್ಞಾನಿಯ ಕೃಪಾ ಕಟಾಕ್ಷ ಪಡಿಬೇಕಾದ್ರೆ ಎಷ್ಟು ದುಡ್ದೇವೆ ಅಂತ ಹೇಳಿದ್ರಿ ನೀವು, ಎಷ್ಟು ದುಡ್ದೇವ್ರಿ, ಅಷ್ಟು ದುಡ್ದಿ ನೀನು ಅಂತೇಳಿ ತನ್ನ ಕೃಪಾ ಕಟಾಕ್ಷ ಹರಿಸಿದಂದ್ರೆ ಜನ್ಮವೇ ಉದ್ಧಾರ. ಅದಕ್ಕೆ ಕರುಣ ಕಟಾಕ್ಷದ ಅಂತಿಟ್ರು. ಎರಡನೇ ನುಡಿಯಾಗ ಪರತತ್ವ ಅರಪು ಆಲಾಪದ, ಯಾವಾಗಲೂ ಅವನ ಮಾತು ಪರಬ್ರಹ್ಮವನ್ನು ಲಕ್ಷಿಸಿಯೇ ಮಾತುಗಳನ್ನಾಡುತ್ತಾನೆ ಅಂತ. ಅದನ್ನೇ ಇವರು ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಅಂದ್ರೆ ಅವನು ವಚನಾಮೃತ ಎಂಥ ಪಾಪಿ ಕೇಳಿದರೂ ಪಾಪವನ್ನು ಮಾಡಬಾರದು. ಯಾಕ ತಪೋವಾಣಿ ಅಂತರ್ಥದ. ಅದು ಅನುಭವವಾಣಿ, ಕಲತವಾಣಿ ಬೇರೆ, ಅನುಭವವಾಣಿ ಅದು. ಅನುಭವಿಸಿದ ವಾಣಿ ಮನುಷ್ಯನಿಗೆ ಪರಿಣಾಮವನ್ನು ಮಾಡುತ್ತದೆ. ಈಗ ಮಾವಿನ ಸೀಸನ್ ಐತಪ್ಪ, ಮಾವಿನಹಣ್ಣು ಪಕ್ವವಾದ ಹಣ್ಣನ್ನು ತಿಂದಾಗ ಹೇಗೆ ರುಚಿಯು ನಮಗೆ ಪ್ರಾಪ್ತವಾಗುತ್ತದೆಯೋ ಹಂಗ ಅನುಭವವಾಣಿ. ಅದಕ್ಕೆ ಪರತತ್ವ ಅರಪುವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುರಲ್ಲಿ ಎನ್ನ ಮಾನಸದಳು ಅಂದ್ರು ಅದು. ಅದಕ್ಕಲ್ಲಿ ಶಿಷ್ಯನದನು ನೆತ್ತಿ ಹಸುವನ್ನು ತುಮಕರ ಗುರುವೇ ನಿಮ್ಮಯ ಕರುಣದಳು. ಹೇ ಸದ್ಗುರುನಾಥ, ನಿನ್ನ ಕೃಪಾ ಕಟಾಕ್ಷ. ಅವನ ಕೃಪಾ ಕಟಾಕ್ಷ ಒಂದೆಡೆ ನಿಜಗೊಂಡು ಬರೀತಾರೆ. ನೋಡಿ ಕೆಲರಂ ಮಾತನಾಡಿ ಕೆಲರಂ ಕೂಡಿ ಜೀವನನ್ನು ದೇವರನ್ನಾಗಿ ಮಾಡುವ ನಿಗೆ ಆಚಾರ್ಯವರ್ಯ. ಒಂದು ಕಡೆ ತಂದು ಬಿಡ್ತಾರೆ ಅವನು ಕೃಪಾ ಕಟಾಕ್ಷ. ನೋಡಿ ಕೆಲರಂ, ಕೆಲರಂ ಕೆಲವು ಜೀವಿಗಳನ್ನು ನೋಡಿ ನೋಟ ಮಾತ್ರದಿಂದ ಹಂಗೆ ಯಾರು ಅಂದ್ರೆ ಜಗದ್ಗುರು ಸಿದ್ಧಾರೂಢಪ್ಪಂಗಳವರು ಗುರುನಾಥಾರೂಢರನ್ನು ಸಂಪೂರ್ಣವಾಗಿ ಕೃಪಾದೃಷ್ಟಿಯಿಂದ ನೋಡಿದ್ರು ಅವರು. ಆ ಕೃಪಾದೃಷ್ಟಿಯಿಂದ ನೋಡಿದ್ರೆ ಅಂಥ ನಿರ್ವಿಕಲ್ಪಕ ಸ್ಥಿತಿಯೇ, ಅಹಂ ನಿರ್ವಿಕಾರೋ ನಿರ್ವಿಕಲ್ಪೋ ಅಂತ ಅಂತಾರಲ್ಲ, ಅಂಥ ಸ್ಥಿತಿ ಪ್ರಾಪ್ತವಾಗಿ ಬಿಡ್ತು. ಅಪವರ್ತಿದ್ರಂತ ಸಿದ್ಧಾರೂಢಪ್ಪನವರು ಸುಕಡಗಿಂತ ಎರಡು ಮುಂದೆ ಹೆಜ್ಜೆಯವರು ಸುಕಡ ಮೀರಿಸಿದವನು ಗುರುನಾಥಾರೂಢರು. ಗುರುವಿನ ಕೃಪಾ ನೋಡಿ ಕೆಲರಂ ಮಾತನಾಡಿ ಕೆಲರಂ ಬೋಧ್ಯ ಬೋಧಕ ವ್ಯವಹಾರ ಮಾತನಾಡ್ತಾನವ. ಅವರು ಏನು ಮಾತಾಡ್ತಾರೋ ಅವು ಪ್ರಮಾಣವೇ. ಅದಕ್ಕೆ ಗುರುವಚನವೇ ಶ್ರುತಿ, ಗುರುವಚನವೇ ಸ್ಮೃತಿ, ಗುರುವಚನವೇ ಸರ್ವವು ಇನಿಯಳೇ ಅಂದ್ರೆ ಎಲ್ಲವೂ ಗುರುವಿನ ಶ್ರುತಿ ಸ್ವರೂಪರೇ ಅವರು ಅಂತ ಹೇಳ್ತಾರೆ. ನೋಡಿ ಕೆಲರಂ ಮಾತನಾಡಿ ಕೆಲರಂ ಮುಟ್ಟಿ ಕೆಲವ ಜೀವರನ್ನು ದೇವರನ್ನಾಗಿ ಮಾಡುವ. ಅವರು ಮುಟ್ಟಿದ್ರೆ ಸಾಕಂದ್ರೆ ಅವ್ರ ಹಸ್ತ ನಮ್ಮ ಮಸ್ತಕ್ಕೆ ಸ್ಪರ್ಶವಾದಾಗ ಜೀವ ಹೋಗಿ ಬ್ರಹ್ಮಮಯ ಆಗೋದು. ಅಂದ್ರೆ ಜೀವನಲ್ಲಿರ್ತಕ್ಕಂಥ ಕರ್ತೃತ್ವಾದಿ ಅಭಿಮಾನಗಳೆಲ್ಲವೂ ನಾಶವಾಗಿ ಏನಕತಿ ದೇವನೇ ಆಗಿರುತ್ತಾನೆ ಅಂತ ಹಿಂಗ ನಿಜಗೊಂಡ್ರು. ಇಲ್ಲಿ ನೆತ್ತಿ ಹಸುವನ್ನು ತುಂಬಿದಂತ ಹೇಳ್ತಾನ ಶಿಷ್ಯ, ಗುರುವೇ ನಿಮ್ಮಯ ಕರುಣದೊಳು ಎನ್ನ ತತ್ವದ ಇರವನ್ನು ಅರಿದು. ಇಲ್ಲೊಂದು ಮಾತಿಟ್ಟರು, ಎನ್ನ ಅವಂತನ ಹೇ ಗುರುನಾಥ, ಜನ್ಮ ಜನ್ಮಾಂತರಗಳಲ್ಲಿ ನಾನು ತಿರುಗಿ ತಿರುಗಿ ಬಂದೆ. ಅದಕ್ಕೆ ನಿಜಗೊಂಡು ಇನ್ನೊಂದು ಕಡೆ ಘೋರ ಭವಮಾಲೆಗೆ ಅಳುಕಿ ಮನದೊಳು ಇದು ಆರಿಂದ ತೊಲಗುವುದು.
ಘೋರ ಭವಮಾಲಿಗೆ ಈ ಜನನ ಮರಣ ಸಂಸಾರಕ್ಕೆ ಅಳುಕಿ ದುಃಖವನ್ನು ಸಹಿಸಲಾರದೆ ಈ ದುಃಖವನ್ನು ಯಾರಿಂದ ಕಳೆದುಕೊಂಡು ನಿತ್ಯ ಸುಖಿಯನ್ನು ನಾನು ಪಡಿತೇನೆ ಅಂತ ಘೋರ ಭವಮಾಲೆಗೆ ಅಳುಕಿ ಮನದೊಳು ಅಂತನವ. ನನ್ನ ಮನದಲ್ಲಿ ಈ ದುಃಖವನ್ನು ಕಳೆಯತಕ್ಕಂಥ ಘೋರ ಭವಮಾಲೆಗಳಿಗೆ ಮನದೊಳಿದು ಆರಿಂದ ತೊಲಗುವುದು, ಇದು ಯಾರಿಂದ ನಾಶವಾಕೈತಿ? ಚಾರು ಗುರುಪದ ಮೊದಲ ವಿಡಿಯೇ. ಅಂತಪ್ಪ ಬ್ರಹ್ಮಜ್ಞಾನಿಯ ಗುರು ಚರಣಾರವಿಂದಗಳಲ್ಲಿ ನೀನು ಗಟ್ಟಿಯಾಗಿ ಹಿಡಿದಿದ್ದಾದರೆ, ಅದನ್ನೇ ಭಗವಾನ್ ಶಂಕರ ಭಗವತ್ಪಾದಾಚಾರ್ಯರು ಬಹಳ ಸುಂದರವಾಗಿ ಅಭಿಪ್ರಾಯ ಹೇಳ್ಕೊಂಡ್ಬಂದ್ರೆ. ಅದಕ್ಕೇನಂತಾರಂದ್ರೆ ಅದಕ್ಕೆ ಅಂಥ ಗುರುವಿನ ಚರಣಾಂಬುವಿರಿ ಅಂತ ಇಲ್ಲಿ ಹೇಳಿದ್ರೆ ಅಂಥ ಶಿಷ್ಯನಾದಂಥವನು ಎಣ್ಣ ತತ್ವದ ಇರವನು. ತತ್ವ ಅಂದ್ರೆ ಪರಿಪೂರ್ಣವಾದ ಪರಬ್ರಹ್ಮ ಸ್ವರೂಪವೇ. ಅಂಥ ಸ್ವರೂಪದ ಸ್ಥಿತಿಯನ್ನು ಅದನ್ನು ಉಪದೇಶವನ್ನು ಮಾಡಿ ನನ್ನ ಒಳಗಿನ ಭ್ರಾಂತಿಯನ್ನು ಕಳೆದಿ ಅಂತ ಉದ್ಗಾರ ತೆಗೆತನ. ಇದಕ್ಕೊಂದು ದೃಷ್ಟಾಂತ ಹೇಳಿದ್ರೆ ನಿಮ್ಗೆ ತಿಳಿತೈತಿ. ಹುಬ್ಬಳ್ಳಿಯಲ್ಲಿ ಸಿದ್ದಾಳಪ್ಪನವರು ವಾಸವಾಗಿದ್ದರು. ಅವರು ವಾಸವಾಗಿದ್ದಾಗ ನಾಲ್ಕು ಕಡೆಯಿಂದ ಭಕ್ತರು ಬರ್ತಿದ್ರು. ಅವ್ರಿಗೆ ಏನು ರಾಜ ಮಹಾರಾಜರು ಬರ್ತಿದ್ರು, ಎಲ್ಲರೂ ಬರ್ತಿದ್ರಲ್ಲಿ. ಎಲ್ಲರೂ ಬಂದರು ಆ ಅಮೃತ ವಾಣಿಯನ್ನು ಕೇಳಿ ನಮ್ಮ ಜನ್ಮವೇ ಸಾರ್ಥಕತೆ ಆಯಿತು ಗುರುವೇ ಅಂತ ಆನಂದವನ್ನು ತೆಗಿತಿದ್ರು. ಹಂಗ ಉಗುರುಗೊಳ್ಳದ ನಿರ್ವಾಣಿ ಶಿವಯೋಗಿಗಳವರು ಬಹಳ ಕಟ್ಟ ವಿರಕ್ತರವರು. ಅವ್ರು ಏನು ಮಾಡಿದರು, ಏನು ಸಾಧನವನ್ನು ಮಾಡಿದರೂ ಮನಸ್ಸು ಆ ನಿರ್ಗುಣ ನಿರಾಕಾರವಾದ ಬ್ರಹ್ಮ ಸ್ವರೂಪದಲ್ಲಿ ಸ್ಥಿತವಾಗವಲ್ಲದು ಇದು ಅಂಥೇಳಿ ತಮ್ಮ ಪೂರ್ವಾಶ್ರಮವನ್ನು ತ್ಯಾಗ ಮಾಡಿ ಸೊಲ್ಲಾಪುರದ ಸಿದ್ದರಾಮೇಶ್ವರರ ಮಠದಲ್ಲಿ 12 ವರ್ಷ ಪ್ರಾಣಾಯಾಮವನ್ನು ಮಾಡಿದ್ರಲ್ಲಿ. ರೇಚಕ, ಕುಂಭಕ, ಪೂರಕ ಅಂತ. ಈ ಪ್ರಾಣಾಯಾಮ ಮಾಡಿದಾಗ ಅಂತರ್ಮುಖ ವೃತ್ತಿಯಾದಾಗ ಆನಂದವಾಕಿತ್ತು. ಬಿಟ್ಟ ಬಳಕ ಮತ್ತವನಿಗೆ ವಿಷಯ ಸಂಸ್ಕಾರಗಳೇ ಸ್ಮರಣಕ್ಕೆ ಬರ್ತಿತ್ತು, ಚಿತ್ತೊಳಗೆ ಅವೇ ಸ್ಮರಣಕ್ಕೆ ಬರ್ತಿತ್ತು ಅವಂಗ. ಇಷ್ಟೆಲ್ಲವನ್ನು ನಾನು ಸಾಧನವನ್ನು ಮಾಡಿದರೂ ಏಕಾಂತದಲ್ಲಿದ್ದರೂ ಚಿತ್ತು ಮತ್ತು ಹೊರಗಿನ ವಿಷಯಗಳ ಅಪೇಕ್ಷೆಯನ್ನು ಮಾಡ್ತೈತಿ, ಇದು ಯಾರಿಂದ ಕಳಿತೈತಿ ಇದು ಅಂದಾಗ ಕೆಲವ ಜಂಗಮವರು ಹೇಳ್ತಾರೆ, ನಿನ್ನ ಅಂತರಂಗದ ತಾಪ, ಅಂತರಂಗದ ತಾಪ ಹೋಗಬೇಕಂದ್ರ ಜಗದ್ಗುರು ಸಿದ್ಧಾರೂಢರೆಂಬವರು ಹುಬ್ಬಳ್ಳಿಯಲ್ಲಿ ವಾಸವಾಗ್ಯಾರ, ಅವರಿಗೆ ವಿಧಿವತ್ತವಾಗಿ ಶರಣಾಗತನಾಗು ಅಂದ್ರು.
ಸಿದ್ಧಾರೂಢರಂದ ಬಳಕ ಅದು ಒಳಗ ಹಸದ ಹೃದಯ ಇತ್ತಂದ್ರೆ ಎದ್ದ ಬಿಡ್ತತ್ರಿ, ಬಿಡೋದಿಲ್ಲ ಅದು. ಆ ಗುರು ಎಂದು ಕಂಡೇನಿ, ಎಂದು ಗುರುವಿನ ಸೇವಾ ಮಾಡೇನಿ, ಎಂದು ಗುರುವಿನ ವಾಕ್ಯ ಕೇಳೇನಿ. ಈಗ ನಮಗೆ ನಿಮಗೆ ಹಂಗೆ ಅನಿಸ್ತತ್ರಿ? ತಿಂಗಳಿಗೊಮ್ಮೆ ಅಪ್ಪ ಅವರು ದರ್ಶನ ಕೊಡ್ತಾರಿಲ್ರಿ. ಎಷ್ಟೋ ತಮ್ಮ ದೇಹಕ್ಕೆ ತ್ರಾಸವಾದರೂ ಅಮ್ಮವ್ರು ಒಂದು ಉದಗ ತೆಗೆದ್ರಿ ಇವತ್ತು. ಇಷ್ಟು ಉರಿ ಬಿಸಿಲ್ಯಾಗಪ್ಪ ನಮಗ ರಗಡಾಕತಿ, ದಿನ ಒಂದು ಊರಲ್ಲ ನಾಲ್ಕು ನಾಲ್ಕು ಊರು ತಿರುಗ್ತೀರಿ, ಇದು ಏನ್ರಿ ಅಂತ ಅಮ್ಮವ್ರು ಅಂದ್ರು. ಅದು ಮಂತ್ರಮಯ ಶರೀರ ಅದು. ಅದು ಏನು ಅವ್ರ ಅಪ್ಪ ಅವ್ರು ಏನಂತ ಹೇಳಿದ್ರಿ, ದೇವರಕ್ಕಿಂತಲೂ ದೇವರು ಅವರು. ಅದು ಆ ದೇವರನ್ನು ಕಂಡವನಿಗೆ ದೇವರ ಸ್ವರೂಪ ಹೊರತು ಗೊತ್ತಾಕೈತೆ ಹೊರತಾಗಿ ನರಕುರಿಗಳು ಏನು ಬಲ್ಲರು ಅಂತ ಒಂದು ಪದ ಪದ ಅಂತಾರ. ಹಂಗ ಏನ್ ಮಾಡಿದ್ರು, ಸಿದ್ಧಾಡಪ್ಪನ ಸಿದ್ಧಾಡು ಅಂತ ಕೇಳಿದಾಗ ಸಟ್ಟ ಯತ್ನದ. ಅದು ಪುಣ್ಯ ಇರ್ಬೇಕು ಒಳಗೆ. ವರ ಪುಣ್ಯ ಇತ್ತಂದ್ರೆ ಯಾವಾಗ ಅವ್ರ ಮಠಕ್ಕೆ ಹೋಗೇನಿ, ಅವರ ದರ್ಶನ ಮಾಡ್ಕೊಂಡೇನಿ, ಅವ್ರ ಸೇವಾ ಮಾಡೇನಿ, ಇಷ್ಟು ಮೊದಲ ಮನೆ ಮನಸ್ಸಿನಾಗಿರ್ತದೆ. ಅವಾಗ ಮಠಕ್ಕೆ ಬಂದರು ಅಪ್ಪ ಅವರು, ಶಾಂತ ಮೂರ್ತಿಗಳು, ಶಾಂತ ಮೂರ್ತಿಗಳು ಕುಂತಿದ್ರು. ಅಪ್ಪ ಅವರು ಆನಂದವಾಗಿ ಕುಂತಿದ್ರು. ನೋಡಿದ ತಕ್ಷಣವೇ ಮನಸ್ಸು ಆನಂದವಾಯ್ತು. ಅದು ಹಂಗಿರ್ತೈತ್ರಿ ಅದು. ಅವರು ನೋಡಿದ ತಕ್ಷಣವೇ ಮನಸ್ಸು ಒಂದು ಆನಂದ. ಪುಣಪ್ಪನ ಅವರನ್ನೇ ನೋಡಬೇಕು, ಪುಣಪ್ಪನ ಅವರ ಮಾತುಗಳನ್ನು ಕೇಳಬೇಕು, ಪುಣಪ್ಪನ ಅವರ ಸೇವಾದಿಗಳನ್ನು ಮಾಡಬೇಕು, ಅವರ ಕೂಡ ಒಂದೆರಡು ಮಾತನಾಡಬೇಕು ಅಂತ ಒಳಗ ಪುಣ್ಯದ ಸಂಸ್ಕಾರ ಎಳಿತೈತಿ. ಅದಕ್ಕೆ ಮೇಲೆ ಮೇಲೆ ಅಪ್ಪ ಅವರು ವರಪುಣ್ಯ ಅಗಲದಂತೆಲೆ ದೇವ ಶರಣ ಸಹಜ ಭಾವ ಗಿರಿಜಯ ಸುಖಜೀವ ಬೇಗ ಕರುಣಿಸು ಅಂತಿಟ್ಟದ್ರೆ ಆ ವರಪುಣ್ಯ ಸಂಸ್ಕಾರ ಏನ್ ಮಾಡ್ತೀರಿ, ಹಂತಪ್ಪ ಗುರುವಿನ ಸನ್ನಿಧಾನಕ್ಕೆ ತಂದು ಅಲ್ಲಿ ಮುಟ್ಟಿಸ್ತೈತೆ. ಅವಾಗ ಗುರು ಸನ್ನಿಧಾನಕ್ಕೆ ಬಂದಾಗ ಕೆಲವು ದಿನ ಇನ್ನು ಮಠದಲ್ಲೇ ಇರು ಅಂದ್ರು ಅಪ್ಪ ಅವರು. ಮಠದಲ್ಲಿದ್ದಾಗ ಸೇವಾ ಮಾಡಕ ಬೇಕ್ರಿ, ಒಂದಿಲ್ಲ ಒಂದು ಸೇವಾ ಮಾಡಕ ಬೇಕ್ರಿ. ಕಸನಾರ ಹೊಡಿಬೇಕು, ನೀರರ ತರಬೇಕು, ಮತ್ತು ಅನೇಕ ಪ್ರಕಾರವಾಗಿ ಉಂಡು ಪಾತ್ರೆಗಳನ್ನು ತಿಕ್ಕಬೇಕು, ಗುರುವಿನ ಬಟ್ಟೆಯನ್ನು ಇಲ್ಲ ಹಿಂದಕ್ಕಿದ್ದು ರೀ. ಈಗಿನ ಕಾಲಕ್ಕೆ ಸೇವಾ ಅಂದ್ರೆ ಒಲ್ಲೆ ಅಂತರಿಗೆ. ಯಾಕ ಸೇವಾ ಇತ್ತಂದ್ರೆ ಅಭಿಮಾನವಿರುವುದಿಲ್ಲ, ಅಹಂಕಾರವಿರುವುದಿಲ್ಲ, ನಮ್ಮಲ್ಲಿ ಯಾರುದಿಲ್ಲ. ಸೇವಾ ಎಲ್ಲಿ ಇಲ್ಲ ಇವು ಒಳಗೆ ಗದ್ದಲ ಕೆಲಸ್ತಾವ ಒಟ್ಟು. ಅದಕ್ಕೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಅಂತ ಭಗವದ್ಗೀತೆ ಹೇಳಿದ್ರೆ, ಅಂಥ ಸೇವೆಯನ್ನು ಮಾಡಕದು ನಿತ್ಯ ಪಾಠಶಾಲೆ ನೋಡಿಲ್ಲ, ಪಾಠಶಾಲೆ ಕಸ ಹೊಡಿಬೇಕು, ಭಿಕ್ಷೆಯನ್ನು ಮಾಡ್ಕೊಂಡ್ಬರ್ಬೇಕು, ಗುರು ಮುಂದೆ ಇಡಬೇಕು, ಗುರು ಏನು ಕೊಟ್ಟಾರ ಅದನ್ನು ಸ್ವೀಕಾರ ಮಾಡಬೇಕು. ಇದರಂತ 5 ವರ್ಷ ಮಾಡಿದ್ರು ಅವರು. ಎಷ್ಟು? 5 ವರ್ಷ ಮಾಡಿದರು. 5ನೇ ವರ್ಷದಲ್ಲಿ ಅಪ್ಪ ಅವರು ಆರಾಮ ಶಾಂತ ರೂಪವಾಗಿ ಕುಳಿತುಕೊಂಡಾಗ, ಹೇ ಸದ್ಗುರುನಾಥ, ನನ್ನ ಅಂತರಂಗದಲ್ಲಿ ಬಹು ಜನ್ಮಗಳಿಂದ ನಿನಗೊಂದು ಪ್ರಶ್ನೆ ಕೇಳಬೇಕಂತ ನನ್ನ ಮನಸ್ಸು ಭಾಳ ಹಾತುರತಿ, ನನಗೆ ವಿಣ್ಣಯಿಸಬೇಕು ಅಂತ ಕೇಳ್ಕೊಂಡಾಗ ಅವಾಗ ಅಪ್ಪ ಅವರು ಕೇಳಪ್ಪ ಅಂದ್ರು. ಅವರು ಕೇಳಂದ್ರು. ಅವರು ಶಾಂತ ಮೂರ್ತಿಗಳು ಕೇಳಂದ್ರು, ಅಪ್ಪ ಎಲ್ಲವನ್ನು ವಿಷಯಗಳನ್ನು ಬಿಟ್ಟಾದರೂ ವಿಷಯಗಳ ವಾಸನ ಒಳಗೆ ಇದ್ದು ಮನಸ್ಸನ್ನು ಪುನಃ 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 ಅದೇ ಚಿತ್ತನ್ನು ಆಕರ್ಷಣೆ ಮಾಡಿ ಮತ್ತು ವಿಷಯಗಳ ಕಡೆನೇ ನಾನು ಹೋಗಿಸಿ ನನ್ನ ಮತೆಯಲ್ಲಿದ್ದಂಥ ಬುದ್ಧಿಯನ್ನು ಅವಿವೇಕವನ್ನು ಮಾಡ್ತತಿ. ಇದನ್ನು ಹೆಂಗೆ ಕಳ್ಕೋಬೇಕು ಅಂತ ಇದ ಪ್ರಶ್ನೆ ಕೇಳ್ಕೊಂಡು ನೋಡ್ರಿ ಅವ್ರು. ಅವಾಗಪ್ಪ ಅವರು, ಎಲೆ ನಿರ್ವಾಣಿ, ಇಲ್ಲಿಯ ಪರ್ಯಂತರವಾಗಿ ಅಪರ ವೈರಾಗ್ಯವನ್ನು ಸಾಧಿಸಿ ಪರವೈರಾಗ್ಯದ ಜ್ಞಾನ ಮಾರ್ಗವನ್ನು ತಿಳಿ ಅಂದರು. ಆ ಜ್ಞಾನ ಮಾರ್ಗದ ವಾಕ್ಯವನ್ನು ನೀನು ತಿಳಿಯುವುದರಿಂದ ನಕತಿ ನಿನ್ನ ಮನಸ್ಸಿನ ಸಕಲ ವಾಸನೆಗಳೆಲ್ಲವೂ ನಿವೃತ್ತಿಯಾಗಿ ನಿನ್ನ ಜನ್ಮವು ಸಾರ್ಥಕತೆವಾಗುತ್ತದೆ ಅಂತ ಹೇಳಿದರು. ಅವಾಗ ನಿರ್ವಾಣ ಶಿವಗಳು, ಅಪ್ಪ ಅವು ಸಾಧನ ಯಾವುದು? ಸಾಧನ ಬೇಕ್ರಿ, ಪ್ರತಿಯೊಂದಕ್ಕೂ ಸಾಧನ. ಈಗ ಪೆಟ್ಟಿಗೆ ಹಿಡಿದಕ್ಕೆ ಯಾರು ಸರಿಯಾಗಿ ಅದಕ್ಕೆ ತಬಲ ತಾಳಿದ್ರೆ ರಾಗ ಸರಿ ಹೊಕ್ಕತಿ. ಅದು ತಾಳೋ ತಟ್ಟೆ ದಾಟ ರಾಗ ಸರಿ ಹೋಗೋದಿಲ್ಲ, ಅದಕ್ಕೆ ಸರಿ ಬರೋದಿಲ್ಲ. ಅದಕ್ಕೆ ಸರಿಯಾಗಿ ಸಾಧನ ಇದ್ರೆ ಆಕತಿ. ಸಾಧನ ಯಾವುದಂದ್ರೆ ನಿತ್ಯ ಅಂತರಂಗದಲ್ಲಿ ಅಜಪ ಮಂತ್ರವನ್ನು ಅನುಸಂಧಾನ ಮಾಡು. ಹಿಂಗೆ ಅನುಸಂಧಾನ ಮಾಡ್ತಾ ಮಾಡ್ತಾ ಮಾಡ್ತೈತಿ ಚಿತ್ತದಲ್ಲಿರ್ತಕ್ಕಂಥ ಸೂಕ್ಷ್ಮವಾದ ವಿಷಯ ವಾಸನೆಗಳು ನಿವೃತ್ತಿಯಾದಾಗ ಚಿತ್ತು ನಿರ್ಮಲವಾಗುತ್ತದೆ. ನಿರ್ಮಲವಾದ ಚಿತ್ತಿನಲ್ಲಿ ನಾನು ಯಾರು ಎಂಬುದನ್ನು ಸದ್ಗುರು ಮುಖಾಂತರ, ಸಚ್ಚಾಸ್ತ್ರಗಳ ಮುಖಾಂತರ ನೀನು ಕೇಳಿ ತಿಳಿದಿದ್ದಾದರೆ ಧನ್ಯವೇ ಅಕ್ಕಿ ಅಂದರು. ಅವಾಗ ಅಪ್ಪ ಅಂತನ, ಅಪ್ಪ ಅವರು ಹೇಳಿದ ವಾಕ್ಯದಲ್ಲಿ ಶ್ರದ್ಧಾ ಇರಬೇಕು, ಮತ್ತು ವಿಶ್ವಾಸ ಬೇಕು. ಗುರು ಏನು ಹೇಳ್ಯಾನ ಅವು ನನ್ನ ಜನ್ಮದ ಉದ್ಧಾರಗೋಸ್ಕರವಾಗಿ. ಯಾಕ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಂ ಸಂಯತೇಂದ್ರಿಯಾ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿ ಅಚಿರೇನಾಧಿಗಚ್ಚತಿ ಅಂತ ಅರ್ಥ. ಶ್ರದ್ಧೆ ಇಟ್ಟುಕೊಂಡು ಅಪ್ಪದು ನಿತ್ಯ ಗುರು ಮುಖಾಂತರ ಶ್ರವಣವನ್ನು ಮಾಡು ಅಂದ್ರೆ ಈಗೇನು ಮಾಡ್ತಾರಲ್ಲ ಶ್ರವಣಿಗೆ, ನಿತ್ಯ ಶ್ರವಣವನ್ನು ಮಾಡಿ. ಹೆಂಗೆ ಮಾಡಬೇಕು? ಭಕ್ತಿಲಿಂದ ಮಾಡಬೇಕು. ಅದಕ್ಕೆ ಗುರುಚರಣಾಂಬುಜ ನಿರ್ಭರ ಭಕ್ತ ಸಂಸಾರ ತ್ಯಚಿರಾತ್ವ ಮುಕ್ತ ಸೇಂದ್ರಿಯ ಮಾನಸ ನಿಯಮಾದೇವಂ ದೃಕ್ಷಸಿ ನಿಜ ಹೃದಯಸ್ಥಂ ದೇವಂ ಅಂತ ಶಂಕರಾಚಾರ್ಯರ ದೃಢವಾಗಿ ನಿರ್ಭರವಾಗಿ ಆ ಗುರುವಿನ ವಾಕ್ಯದಲ್ಲಿ ಶ್ರವಣವನ್ನು ಕೇಳು. ಬರೀ ಕೇಳಂಗ ಬಿಡಬೇಡ, ಆ ಕೇಳಿದ ಅರ್ಥವನ್ನು ಪುನಃ ಪುನಃ ಚಿಂತನವನ್ನು ಮಾಡು. ಚಿಂತನವನ್ನು ಮಾಡದಿ ಅದನ್ನು ಏಕಾಕಾರವನ್ನು ಮಾಡ್ಕೊಂತಿದ್ರ ನಿನ್ನ ವೃತ್ತಿನ ಕತಿ ಬ್ರಹ್ಮಾಕಾರವಾಗಿ, ಬ್ರಹ್ಮಾಕಾರವಾದ ವೃತ್ತಿಯಲ್ಲಿ ಬಿಂಬವೇ ನಿಂದ ನಿನ್ನ ಸ್ವರೂಪವು ನಿಜದ ಸಾಕ್ಷಾತ್ಕಾರವಾಗುತ್ತದೆ ಅಂತ ಗುರುವಿನ ವಾಕ್ಯವು ಕೇಳಿ ನಿತ್ಯ ಶ್ರವಣ ಮಾಡಿ ಒಂದು ತಾಸು ಮಾವಿನ ಗಿಡಕ್ಕೆ ಹೊಕ್ಕಿದ್ರಂತಾರೆ. ಮಾವಿನ ಗಿಡ ಐತ್ರಿ, ಈಗಾದರೂ ಅದಾವ್ರಿ. ಮಾವಿನ ಗಿಡಗಳ ಬುಡದಲ್ಲಿ ಕುತ್ಕೊಂಡು ಚಿಂತನವನ್ನು ಮಾಡ್ತಿದ್ರು. ಗುರು ಹೇಳಿದ ವಾಕ್ಯವನ್ನು ಪುನಃ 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 ಚಿಂತನವನ್ನು ಮಾಡುವುದು, ಅದಕ್ಕೆ ಸರಿಯಾಗಿ ಯುಕ್ತಿಗಳ ಮೂಲಕವಾಗಿ ನಿಧಿಧ್ಯಾಸನ ಮಾಡ್ತಾ ಮಾಡ್ತಾ ಚಿತ್ತ ಯಾವಾಗಲೂ ಆನಂದದಲ್ಲೇ ಇರ್ತಿತ್ತು. ಅದಕ್ಕೆ ಆನಂದದಲ್ಲಿ ಯಾವಾಗ ಇತ್ತಂದಾಗ ಅವಾಗ ಅಪ್ಪ ಅವ್ರ ಮುಂದೆ ಬಂದು ಒಂದು ಉದ್ಗಾರ ತೆಗಿತಾರೆ. ಇದಕ್ಕೆ ಅಂದ್ರೆ ಇನ್ನು ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತ ಆನಂದ ಪೂರ್ಣಾತ್ಮನೆ ಕಾಮಿ ಸಜ್ಜನ ಸೌಖ್ಯ ಶಾಂತಿ ವರದ ಕಾಮಾರಿ ಕಾಲಾಂತಕ ತಾಮಸ್ತೂರ ಪರಾತ್ಮ ಪಾವನಮಯ ಪಾಪಾದ್ರಿ ವಜ್ರಾಯುಧ. ಈ ಪೂರ್ವ ಪದ್ಯವನ್ನು ಮಾಡಿದವರೇ ನಿರ್ವಾಣಿ ಶಿವಯೋಗಿಗಳು. ಅಂಥ ಕೃತಕೃತ್ಯನಾಗಿ ಅಂದರು, ಗುರುವೇ ನಿಮ್ಮಯ ಕರುಣಳು ಎನ್ನ ತತ್ವದ ಇರವನ್ನು ಅರಿದು. ನಾನು ಅಜ್ಞಾನಕ್ಕಾಗಿ ನಾಮ ರೂಪವನ್ನು ಅಭಿಮಾನಿಸಿಕೊಂಡು ತಾಮಸ ಮತಿಗೆ ಒಳಗಾದೆನೆಂಬುದೇ ನಿನ್ನ ನಿಜ ಸ್ವರೂಪವು ಅಸ್ಥಿ ಭಾತಿ ಪ್ರಿಯ ಎಂಬುದು ಹೊಸದು ಎಚ್ಚರಿಸಲಾಗಿ ಅಂತ ಒಂದೇ ನುಡಿ ಹಾಕಿದ್ರೆ, ಹೇ ಗುರುದೇವ, ನಿನ್ನ ಶರಣಾಗತಗಳಂತ ಪೂರ್ವದಲ್ಲಿ ನಾಮರೂಪವನ್ನು ಅಭಿಮಾನಿಸಿಕೊಂಡು ಈ ದೃಶ್ಯವಾದ ಪ್ರಪಂಚವಾಗಲಿ, ಈ ದೇವೇ ಸತ್ಯ, ಜಗತ್ತು ಸತ್ಯ, ಇದರಲ್ಲಿ ಆಗತಕ್ಕಂಥ ಸುಖ ದುಃಖಗಳೇ ಸತ್ಯ ಅಂತ ನಂಬಿಕೊಂಡಿದ್ನಿ. ಯಾವಾಗ ನಿನ್ನ ಹಿತ ಉಪದೇಶವನ್ನು ಕೇಳಿಕೊಂಡ, ಇದು ನೀನಲ್ಲ, ಅಸ್ಥಿ ಭಾತಿ ಪ್ರಿಯ, ಅಸ್ಥಿ ಅಂದ್ರೆ ಸದ್ರೂಪನಾಗಿದ್ದಿ, ಭಾತಿ ಅಂದ್ರೆ ಚಿದ್ರೂಪ, ಆನಂದ ಸ್ವರೂಪನಾಗಿರುವಿ ಅಂತೇಳಿ ನೀನು ಬಗೆ ಬಗೆಯಾಗಿ ನನಗೆ ಉಪದೇಶವನ್ನು ಮಾಡಿ ಅದಕ್ಕೆ ದೃಷ್ಟಾಂತವನ್ನು ಕೊಟ್ಟು ದ್ರಷ್ಟಾಂತವನ್ನು ಕೊಟ್ಟು ನನ್ನ ಸಂಶಯನ್ನು ನಿರಸನ ಮಾಡಿದಿ. ಎನ್ನ ತತ್ವದ ಇರವನ್ನು ಅರಿದು, ಅದು ಸ್ವರೂಪ ಸ್ಥಿತಿಯನ್ನು ಅರಿದು ನಿತ್ಯ ಸುಖಿಯಾದೆ. ಬರೀ ಸುಖಿ ಅಂದರೆ ನಿತ್ಯದನ್ನು ಯಾವಾಗಲೂ ಇರ್ತಕ್ಕಂಥ ಸ್ವರೂಪದ ಆನಂದದಲ್ಲಿ, ಅದನ್ನೇ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತನ್ನಮಾಮಿ. ಇಂಥ ಸದ್ಗುರು ಕೃಪಾ ಕಟಾಕ್ಷ. ಇದು ಬೋಧ್ಯ ಬೋಧಕ ವ್ಯವಹಾರದ ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ. ಅವರ ಅಮೃತವಾದ ಹಸ್ತವನ್ನು ಶರಣಬಾಲಕ ಬಿಜಾಪುರ ಸ್ಥಾನವನ್ನು ಬಿಟ್ಟು ಸಿದ್ಧಾರೂಢ ಮಠಕ್ಕೆ ಬಂದು ಅಪಾರ ಸ್ಥಾನದಲ್ಲಿ ಕೆಲವು ದಿವಸ ಇದ್ದಾಗ ಷಣ್ಮುಖ ಸ್ವಾಮಿಗಳು ಅಲ್ಲೊಬ್ಬ ಜನನು ನಮ್ಮ ಹುಡುಗ ಸಿದ್ಧಾರೂಢ ಮಠದಾಗ ಅದನ್ನ ಕರ್ಕೊಂಡು ಹೋಗ್ರಿ ಅಂತಂದ ಬಂದರು. ಬಂದಾಗ ಶರಣ ಬಾಲಕ ನೋಡಪ್ಪ ಕರಿಯಾಕ ಬಂದ್ರೆ ಹೊಕ್ಕೇನು ಕೆದ್ರ, ಗುರುವೇ ನಿನ್ನ ಬಿಟ್ಟು ನಾ ಹೋಗೋದಿಲ್ಲ ಅಂದವ. ನಿನ್ನ ಬಿಟ್ಟು ಹೋದ್ರೆ ಮತ್ತೆ ಜನ್ಮ ದುಃಖ, ಜರ ದುಃಖ, ಜಾಯ ದುಃಖ, ಪುಣ ಪುಣ ಸಂಸಾರ ದುಃಖ ಕಾಣ್ತದೆ ನನಗೆ. ನನಗೆ ಪ್ರಪಂಚದ ಯಾವುದು ಬೇಡ, ನಿನ್ನ ಕರುಣಾಮೃತ ಒಂದೇ ನನಗೆ ಬೇಕು ಅಂತ ಕೇಳ್ಕೊಂಡಾಗ ಅಪರ ನೋಡು ಅವನ ಅಂತರಂಗದ ದೃಢ ನಿರ್ಧಾರ ನೋಡಿ ಅವನು ಇಲ್ಲೇ ಇರಲಿ ಅಂದರು. ಅವನ ಪರೀಕ್ಷೆಗೋಸ್ಕರವಾಗಿ ಅಪ್ಪವರು ನೀನು ಮರವನ್ನು ಹತ್ತಿ ಆ ಹಣ್ಣನ್ನು ನನಗೆ ತೆಗೆದುಕೊಂಡು ಬಾ ಅಂದರು. ಅವಾಗ ಗುರುವಿನ ಆಜ್ಞೆ ಅವಾಗ ಬೇಗ ಮೇಘ ಮರವನ್ನು ಹತ್ತಿದ, ಹಣ್ಣು ತರಬೇಕಾದ್ರೆ ಟೊಂಗಿ ಮುರಿದು ಬಿದ್ದುಬಿಟ್ಟ, ಮೂರ್ಛಗತ್ವ ಬಿದ್ದ. ಅವಾಗ ಎಲ್ಲ ಜನರು ಏನು ಮಾಡಿದರು, ಅಯ್ಯೋ ಹಿಂಗಾತಂದ್ರೆ ಅಪ್ಪ ಅವರು ಎಲ್ಲರನ್ನು ಮಠಕ್ಕೆ ಕಳಿಸಿದ್ರು. ಕಳಿತಾಗ ತಮ್ಮ ಅಮೃತ ಸಮಾನವಾದ ಹಸ್ತ ಅಲ್ಲೇ ಐತೆ ನೋಡ್ರಿ.
ಹಸ್ತವನ್ನು ಮುಟ್ಟಾಗ ಏನಾಯ್ತು ಹೆಂಗಪ್ಪ ಅಂತ, ಇದೀಗ ಮಲಗಿದವನು ಎದ್ದಂಗ, ಹೇ ಗುರುನಾಥ, ಇಂಥ ಆನಂದ ಯಾವ ಜನ್ಮದಾಗ ಆಕತಿ ಗುರುವೇ, ಇಂಥ ಆನಂದ ಸ್ವರೂಪ ನನಗೆ ಕರುಣಿಸಿಕೊಟ್ಟಿ ಅಂತೇಳಿ ಉದ್ಗಾರ ತೆಗೆದ ಶರಣಬಾಲಕ. ಅದಕ್ಕೆ ಗುರುವೇ ನಿಮ್ಮಯ ಕರುಣದಳು ಎನ್ನ ತತ್ವದ ಇರವನ್ನು ಅರಿದು ನಿತ್ಯ ಸುಖಿಯಾದಿ. ಇದು ಮುಮುಕ್ಷುಗಳ ವಿಚಾರ ಆಯಿತು. ಇನ್ನು ಅನೇಕ ಜನಗಳಿಗೆ ತಾಪತ್ರಯಾದಿಗಳು ಕೂಡಿಕೊಂಡು ಧನ ಸಂಪತ್ತು ಬೇಕಾದವರಿಗೂ ಧನ ಸಂಪತ್ತನ್ನು ಕೊಡಿಸ್ಯಾರ. ಮತ್ತು ಅನೇಕ ಪ್ರಕಾರಕ್ಕೆ ಪುತ್ರ ಇಲ್ಲದರಿಗೂ ಪುತ್ರವನ್ನು ಕೊಟ್ಟಾರ. ಯಾಕೆ ಅವರು ಕೃಪಾ ಕಟಾಕ್ಷವು ಇಹಲೋಕ ಬೇಡಿದರೂ ಭೋಗ ಬಾಕಿ ಕೊಟ್ಟಾರ. ಮುಖ್ಯವರಿಗೆ ಅಂತ ಸ್ವಲ್ಪ ಜ್ಞಾನವನ್ನು ಮಾಡಿಕೊಟ್ಟಾರ. ಅಂಥ ಗುರು ನಮಗೆ ದೊರಕ್ಯಾರಂದ್ರೆ ನಮ್ಮ ಪುಣ್ಯ. ನಿಮಗೆ ಇನ್ನೊಂದು ಚುಟುಕು ಹೇಳ್ಕೈ ಬಿಡ್ತೀನಿ. ಮೊನ್ನೆ ಶಿವರಾತ್ರಿಯಾಗ ಅಪ್ಪ ಅವರು 3 ದಿನ ಸತತ ಅವರು ಸನ್ನಿಧಾನ ಕಾರ್ಯಕ್ರಮ ನಡೀತ್ರಿ. ಅಪ್ಪ ಅವ್ರದ್ದು ಕೊನೆ ದಿನ ಇತ್ತು, ಮೊದಲ ಬಂದಿದ್ರು ಅಪ್ಪ ಅವರು. ಅದು ಸಿದ್ಧಾರೂಢ ಸಂಕಲ್ಪ. ಅವಾಗ ವಿದ್ಯಾನಂದಪ್ಪಗಳು ನಾವು ಮತ್ತು ನಮ್ಮ ಟ್ರಸ್ಟ್ ಕಮಿಟಿ ಕೊಳ್ಕೊರ ಮಾಸ್ತರು ಅಪ್ಪವ್ರಿಗೆ ಹೋಗಿ ಕೇಳ್ಕೊಂಡು, ಏ ಇಲ್ಲೋ ನಮ್ಗೆ ಕೊಡಿನ ಐತಿ ಯಪ್ಪ ಹಂಗೆ ಮಾಡಬೇಡ್ರಿ ಅಂದ್ರೆ ಅವರು ಸಭಾದ ಬಂದು ಕುಂತ ಹೇಳ್ತಾನೆ ಶಿವಮೂರ್ತಿ ಹೇಳಿದ್ರಿ, ಹೆಂಗಪ್ಪ ಅಂತ ಸಿದ್ಧಾರೂಢರು ಕುಂತಂಗೆ ಆಗಿಬಿಟ್ಟಿತ್ತು ನಮ್ಮ ಮೂರು ನಾನು. ಅವರು ಕುಂತಾಗ ಸಾಧುಗಳು ಒಬ್ಬರ ಅಷ್ಟು ಚಂದಾಗಿ ಸಭಾ 3 ದಿನ ಹೆಂಗೆ ನಡೀತು ಸಭಾ ಅದು. ಆ ಸಭಾ ಕಣ್ತುಂಬ ನೋಡಿ ನಮ್ಮದ್ರು ನಮ್ಮ ಜನ್ಮವೇ ಪಾವನಾಥ ಗುರುವೇ, ಮರಳಿ ಸಿದ್ಧಾರೂಢ ಅವತಾರಾಗಿ Shivananda Bharati ಅಪ್ಪನವರಾಗಿ ನಮ್ಮನ್ನು ಉದ್ಧಾರ ಮಾಡಿದ ಸದ್ಗುರುವೇ ಅಂತ ನಮ್ಮ ಹೃದಯದಿಂದ ನಾವು ಹಾಡಿದೆಯತ್ತು. ಅಂಥ ಗುರುವೇ ನಿಮ್ಮಯ ಕರುಣದೊಳು ಎನ್ನ ತತ್ವದ ಇರವನ್ನು ಅರಿದು ನಿತ್ಯ ಸುಖಿಯಾದಿ ಅಂದ್ರೆ ಅಂಥ ಸುಖವನ್ನು ಅನುಗ್ರಹಿಸಲಿ ಅಂಥೇಳಿ ನನ್ನ ವಾಣಿಗೆ ಗುರು.